ಆತ್ಮೀಯ ಸ್ಪರ್ಧಾ ಮಿತ್ರರೇ, ಹಿಂದಿನ ಅವಧಿಯಲ್ಲಿ ತ್ರಿಭುಜಗಳ ಬಗ್ಗೆ ನೋಡ್ತಾ ಇದ್ದೇವೆ. ಇಂದು ಪೇಪರ್ 1ನಲ್ಲಿ ಕೇಳಿರುವಂತಹ ತ್ರಿಭುಜಗಳ ಸರ್ವಸಮತೆಯ ನಿಯಮವನ್ನು ಕೇಳಿದ್ದ. ಯಾವ ಆಧಾರದ ಮೇಲೆ ಇವೆರಡೂ ತ್ರಿಭುಜಗಳು ಸರ್ವಸಮ ಆಗಿದ್ದಾವ ಅಂತೇಳಿ, ಅದಕ್ಕಾಗಿ ಈ ಸರ್ವಸಮ ನಿಯಮವನ್ನು ನೋಡ್ತಾ ಇದ್ದೇವೆ. ಮೊದಲನೇದು ಬಾಹು ಬಾಹು ಬಾಹು. ಇದರ ಅರ್ಥ ಏನಪ್ಪ ಅಂದರೆ, ಒಂದು ತ್ರಿಭುಜದಲ್ಲಿರುವಂತಹ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದಲ್ಲಿರುವಂತಹ ಮೂರು ಬಾಹುಗಳು ಅನುರೂಪವಾಗಿ ಸಮನಾಗಿದ್ದರೆ ಈ ಎರಡೂ ತ್ರಿಭುಜಗಳು ಏನಾಗಿರುತ್ತವ ಅಂದ್ರೆ ಸರ್ವಸಮ ಆಗಿರ್ತಾವ. ಎಕ್ಸಾಂಪಲ್, ಎ ಬಿಗೆ ಎ ಬಿ ಸಮನಾದ ಬಾಹು ಯಾವುದು? ಪಿ ಆರ್. ಹಾಗೆ ಎ ಸಿಗೆ ಸಮನಾದ ಬಾಹು ಯಾವುದು? P Q. ಅದೇ ರೀತಿ ಬಿ ಸಿಗೆ ಸಮನಾದ ಬಾಹು ಯಾವುದು? Q R. ಈ ಮೂರೂ ಬಾಹುಗಳು ಸಮ ಆಗಿದ್ದು ಅಂದರೆ ಎರಡು ತ್ರಿಭುಜಗಳಲ್ಲಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್. ಬಾಹು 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 ಸರ್ವಸಮತೆ ನಿಯಮ. ಇದನ್ನು ಎಸ್ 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 ಅಂತ ಕರಿತಾ ಇದ್ದಾವೆ. Side side side, right. ಅದೇ ರೀತಿಯಾಗಿ ಎರಡನೇದ ತ್ರಿಭುಜ ಸಿದ್ಧಾಂತವನ್ನು ನೋಡ್ತಾ ಇದ್ದಾವೆ. ಏನಪ್ಪ ಅಂದ್ರೆ ಬಾಹುಕೋನ ಬಾಹು ಸಿದ್ಧಾಂತ. ಬಾಹುಕೋನ ಬಾಹು ಸಿದ್ಧಾಂತ ಏನು ಹೇಳ್ತದಪ್ಪ ಅಂದ್ರೆ, ಒಂದು ತ್ರಿಭುಜದಲ್ಲಿರುವ ಎರಡು ಬಾಹುಗಳು ಅವುಗಳಿಂದನೇ ಉಂಟಾಗಿರ್ಬೇಕ್ರೆ ಅಥವಾ ಅವುಗಳ ಮಧ್ಯದಲ್ಲಿರುವ ಕೋನ ಅಂತಲೂ ಕರಿಬೋದು. ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ, ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ ಅಥವಾ ಅವುಗಳ ಮಧ್ಯದಲ್ಲಿರುವ ಕೋನ ಸಮನಾಗಿದ್ದರೆ ಆ ಎರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರುತ್ತವೆ. ಹಾಗಾದರೆ ಸರ್, ಅನುರೂಪ ಕೋನ ಅನುರೂಪ ಬಾಹು ಬರ್ತಾ ಇದ್ದ. ಹಾಗಾದರೆ ಅನುರೂಪ ಕೋನ ಮತ್ತು ಅನುರೂಪ ಬಾಹು ಅಂದ್ರೇನು? ಏನಪ್ಪ ಅಂದರೆ ಎರಡು ತ್ರಿಭುಜಗಳದಾವೆ, ಕರೆಕ್ಟ್ರಾ? ಈ ಎರಡೂ ತ್ರಿಭುಜಗಳಲ್ಲಿ ಸಮನಾದ ಕೋನಗಳನ್ನು ನಾವೇನು ಕರಿತಾ ಇದ್ದೀವಿ ಅಂದ್ರೆ ಅನುರೂಪ ಕೋನಗಳು ಅಂತ ಕರಿತಾ ಇದ್ದಾವೆ. ಇನ್ನು ಅನುರೂಪ ಬಾಹು ಅಂದ್ರೆ ಸಮನಾಗಿರುವ ಕೋನದ ಎದುರಿಗಿರುವಂಥ ಬಾಹುವನ್ನು ನಾವೇನು ಕರಿಬೋದು? ಅನುರೂಪ ಬಾಹು ಅಂತಲೂ ಕರಿತೇವೆ. ಇನ್ನು ತ್ರಿಭುಜದಲ್ಲಿ ಸಮನಾಗಿರುವ ಬಾಹುಗಳನ್ನು ಅನುರೂಪ ಬಾಹು ಅಂತಲೂ ಕರಿತಾ ಇದ್ದಾವೆ. ಹಾಗಾದರೆ ಈ ತ್ರಿಭುಜ ಸಿದ್ಧಾಂತ ನೋಡಿದಾಗ ಯಾವುದು? ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಎಕ್ಸ್ ವೈ ಝೆಡ್ ನೋಡಿದಾಗ ನೋಡ್ರಿ, ಏನು ಪಿ ಆರ್ಗೆ ಸಮನಾಗಿರುವುದು ಯಾವುದು? ಎಕ್ಸ್ ಝೆಡ್. ಹಾಗೆ ಕೋನ ಆರ್ಗೆ ಸಮನಾಗಿರುವುದು ಕೋನ ಝೆಡ್. ಇನ್ನು ಕ್ಯೂ ಆರ್ಗೆ ಸಮನಾಗಿರುವುದು ವೈ ಝೆಡ್. ಅಂದರೆ ಬಾಹು ಕೋನ ಬಾಹು, ಒಂದು ತ್ರಿಭುಜದ ಎರಡು ಬಾಹುಗಳು ಅವು ಮಧ್ಯದಲ್ಲಿರುವ ಕೋನ, ಇನ್ನೊಂದು ತ್ರಿಭುಜದ ಎರಡು ಅನುರೂಪ ಬಾಹುಗಳು ಅವುಗಳ ಮಧ್ಯದಲ್ಲಿರುವ ಕೋನ ಸಮನಾಗಿದ್ದರೆ ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಎಕ್ಸ್ ವೈ ಝೆಡ್ಗಳು ಏನಾಕ್ಕವ ಅಂದರೆ ಸರ್ವಸಮ ಆಗ್ತಾವ. ಇದಕ್ಕೆ ಬಾಹು ಕೋನ ಬಾಹು ಸರ್ವಸಮತೆ ನಿಯಮ ಅಂತ ಕರಿತಿದ್ದೇವೆ. ಸೈಡ್ Angle side, SAS ಅಂತೇಳಿ ಇಂಗ್ಲೀಷ್ ಒಳಗಡೆ ಕರೀತಾ ಇದ್ದಾವೆ. ಅದೇ ರೀತಿಯಾಗಿ ಕೋನ ಬಾಹು ಕೋನ, ಕೋನ ಬಾಹು ಕೋನ ಅಂದರೆ ASA ಅಂತ ಕರೀತಾ ಇದ್ದಾವೆ. ಏನಪ್ಪ ಅಂದರೆ ಒಂದು ತ್ರಿಭುಜದಲ್ಲಿರುವ ಎರಡು ಕೋನಗಳು ಅವುಗಳ ಸಾಮಾನ್ಯ ಬಾಹು ಅಂದರೆ ಎರಡೂ ಕೋನಗಳಿಗೆ ABC ಕೋನಕ್ಕೂ BC ಬಾಹು ಐತೆ, ACB ಕೋನಕ್ಕೂ BC ಬಾಹು ಇದೆ. ಹೀಗೆ ಎರಡು ಕೋನಗಳು ಅವುಗಳ ಸಾಮಾನ್ಯ ಬಾಹು, ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಅವುಗಳ ಸಾಮಾನ್ಯ ಬಾಹು ಅನುರೂಪವಾಗಿ ಸಮನಾಗಿದ್ದರೆ ಎರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರುತ್ತವೆ. ಅಂದ್ರೆ ತ್ರಿಭುಜ ABC ಮತ್ತು ತ್ರಿಭುಜ DEF ನಲ್ಲಿ ಕೋನ ಬಿಗೆ ಸಮನಾದ ಕೋನ F, ಹಾಗೆ ಕೋನ ಸಿಗೆ ಸಮನಾದ ಕೋನ E ಮತ್ತು BC ಸಮ EF. ಒಂದು ತ್ರಿಭುಜದ ಎರಡು ಕೋನಗಳು ಅವುಗಳಿಂದ ಉಂಟಾದ ಬಾಹು, ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಅವುಗಳಿಂದ ಉಂಟಾದ ಬಾಹು ಅನುರೂಪವಾಗಿ ಸಮನಾಗಿದ್ದರೆ ಎರಡೂ ತ್ರಿಭುಜಗಳು ಏನಾಗಿರ್ತಾವಪ್ಪ ಅಂದರೆ ಸರ್ವಸಮ ತ್ರಿಭುಜಗಳಾಗಿರುತ್ತವೆ. ಎಸ್, ಅದಾದಮೇಲೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಹಾಗಾದರೆ ಇಲ್ಲೇನ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದರ ವಿಕರ್ಣ ಮತ್ತು ಒಂದು ಬಾಹು, ಒಂದರ ವಿಕರ್ಣ ಮತ್ತು ಒಂದು ಬಾಹು, ಇನ್ನೊಂದು ಲಂಬಕೋನ ತ್ರಿಭುಜಗಳಲ್ಲಿ ವಿಕರ್ಣ ಮತ್ತು ಒಂದು ಬಾಹು ಅನುರೂಪವಾಗಿ ಸಮನಾಗಿದ್ದರೆ, ಇಲ್ಲಿ ಲಂಬಕೋನ ಮತ್ತು ವಿಕರ್ಣ ಫಿಕ್ಸ್ ರೇ, ಅಂದರೆ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದರ ವಿಕರ್ಣ ಮತ್ತು ಒಂದು ಬಾಹು, ಇನ್ನೊಂದರ ವಿಕರ್ಣ ಮತ್ತು ಒಂದು ಬಾಹು ಅನುರೂಪವಾಗಿ ಸಮನಾಗಿದ್ದರೆ ಎರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರುತ್ತವೆ. ತ್ರಿಭುಜ ABC ಮತ್ತು ತ್ರಿಭುಜ DEFಗಳಲ್ಲಿ ನೋಡ್ರಿ, ಏನು ಕೋನ ಬಿ ಲಂಬಕೋನವಾದರೆ ಕೋನ ಇ ಲಂಬಕೋನ ಆಗ್ತದ. ಅದೇ ರೀತಿ AC ವಿಕರ್ಣ ಆದರೆ ಇಲ್ಲಿ DF ವಿಕರ್ಣ ಆಗ್ತದ. ಇವೆರಡು ಕಂಪಲ್ಸರಿ ಈ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದಲ್ಲಿ ಸಮನಾಗಿರಬೇಕು. ಇನ್ನು ಉಳಿದಂತೆ ಈ ಬಾಹು ಈ ಬಾಹು ಆಗಿರ್ಬೋದು, ಈ ಬಾಹು ಈ ಬಾಹು ಆಗಿರ್ಬೋದು, ಯಾವುದಾದ್ರೂ ಒಂದು ಬಾಹು ಸಮ ಆಗಿರಬೇಕು. ಇಲ್ಲಿ BC ಸಮ ಏನಾಗೈತೆ EF ಸಮನಾಗಿತ್ತು ಅಂದರೆ ತ್ರಿಭುಜ ABC ಸರ್ವಸಮ ತ್ರಿಭುಜ DEF. ಲಂಬಕೋನ ವಿಕರ್ಣ ಬಾಹು ಸರ್ವಸಮತ ನಿಯಮ. ಈ ಸಿದ್ಧಾಂತಗಳ ಮೇಲೆ ಒಂದು ಪ್ರಶ್ನೆ ಕೇಳಿದ್ದ, ಈ ತ್ರಿಭುಜಗಳು ಯಾವ ಸಿದ್ಧಾಂತದ ಮೇಲೆ ಸರ್ವಸಮ ಆಗಿದ್ದಾವ ಅಂತೇಳಿ. ಅದೇ ರೀತಿಯಾಗಿ ಇದೇ ಪಾಠದ ಮೇಲೆ ಇನ್ನೊಂದು ಪ್ರಮೇಯಗಳು ಬರ್ತಾ ಇದ್ದಾವೆ, ಈಗಾಗಲೇ ನೋಡಿದ್ದೇವೆ, ಇನ್ನೊಂದು ಸಲ ನೋಡೋಣ. ಏನಪ್ಪ ಅಂದರೆ ಮೊದಲನೇ ಪ್ರಮೇಯ ಏನು ಅದ, ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳ, ಅಂದರೆ ಎ ಬಿ ಮತ್ತು ಎ ಸಿ, ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳ ಅಭಿಮುಖ ಕೋನಗಳು ಏನಾಗಿರುತ್ತವೆ ಅಂತ ಹೇಳ್ತಾನಂದ್ರೆ ಸಮನಾಗಿರುತ್ತವೆ ಅಂತ ಹೇಳ್ತಾ ಇದ್ದಾನ. ಅದೇ ರೀತಿಯಾಗಿ ಈ ಪ್ರಮೇಯದ ವಿಲೋಮ ಪ್ರಮೇಯ ಏನು ಹೇಳ್ತದಂದ್ರೆ, ತ್ರಿಭುಜದಲ್ಲಿರುವ ಎರಡು ಕೋನಗಳು ಸಮವಿದ್ದಾಗ, ಒಂದೇ ತ್ರಿಭುಜದಲ್ಲಿ ಎರಡು ಅಭಿಮುಖ ಕೋನಗಳು ಸಮ ಇದ್ದಾಗ ಅಥವಾ ಎರಡು ಕೋನಗಳು ಸಮ ಇದ್ದಾಗ ಅವುಗಳ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಅವುಗಳ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ನೆಕ್ಸ್ಟ್ 9ನೇ ತರಗತಿಯಲ್ಲಿದ್ದಂಥದ್ದು ಅಂದರೆ ಏನಪ್ಪ ಅಂದ್ರೆ ಮಧ್ಯಬಿಂದು ಪ್ರಮೇಯ. ಇದ್ರ ಮೇಲೆ ಒಂದು ಪ್ರಶ್ನೆ ಉದ್ಭವ ಆಗಿತ್ತು, ನೋಡೋಣ ಏನ. ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾಂತರವಾಗಿರುವುದು ಮತ್ತು ಮೂರನೇ ಬಾಹುವಿನ ಅರ್ಧದಷ್ಟಿರುವುದು. ನೋಡ್ರಿ, ಒಂದು ಯಾವುದೇ ತ್ರಿಭುಜ ತಗೊಳ್ರಿ, ಎರಡು ತ್ರಿಭುಜ, ಒಂದು ತ್ರಿಭುಜದಲ್ಲಿ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳು, ಸೊ ಎ ಬಿಯ ಮಧ್ಯಬಿಂದು ಡಿ ಅಂದರೆ ಎ ಡಿ ಮತ್ತು ಬಿ ಡಿ ಏನಾಗಿರಬೇಕು? ಸಮ ಆಗಿರಬೇಕು. ಎ ಸಿಯ ಮಧ್ಯಬಿಂದು ಎ ಅಂದರೆ ಎ ಇ ಮತ್ತು ಸಿ ಏನಾಗಿರಲೇಬೇಕು? ಸಮ ಆಗಿರಲೇಬೇಕು. ಹಾಗಾದರೆ ಈ ಎರಡೂ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸಿದೇವಿ ಅಂದರೆ ಈ ಬಾಹು ಮೂರನೇ ಬಾಹುವಿಗೆ ಸಮಾಂತರವಾಗಿರ್ತದ, ಈ ಬಾಹು ಜೊತೆ ಸಮಾಂತರವಾಗಿರ್ತದ ಒಂದು. ಇನ್ನೊಂದೇನಪ್ಪ ಅಂದರೆ ಈ ಬಿ ಸಿ ಬಾಹುವಿನ ಅರ್ಧದಷ್ಟಿರುತ್ತದೆ, ಬಿ ಸಿ ಬಾಹುವಿನ ಅರ್ಧದಷ್ಟಿರುತ್ತದೆ. ಇದು ಏನಪ್ಪ ಅಂದರೆ ಮಧ್ಯಬಿಂದು ಪ್ರಮೇಯ.